ಕಾಂಗ್ರೆಸ್ ನಾಯಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ತಮ್ಮದೇ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಜಾರಿಯಾಗಿದ್ದಂಥ ಚಿಹ್ನೆಯನ್ನ ಡಿಎಂಕೆ ಸರ್ಕಾರ ಬಳಸಿಲ್ಲ ಅನ್ನೋದು ಗೊತ್ತಿದ್ದು ಕೂಡ ಕಾಂಗ್ರೆಸ್ನ ರಾಷ್ಟ್ರ ಮಟ್ಟದ ನಾಯಕರಾಗಲಿ ರಾಜ್ಯ ಮಟ್ಟದ ನಾಯಕರಾಗಲಿ ಯಾರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿಲ್ಲ. ಇದೆಲ್ಲದರ ನಡುವೆ ಈಗ ಅಲ್ಲಿನ ತಮಿಳುನಾಡಿನಲ್ಲಿರುವಂತಹ ಬಿಜೆಪಿ ಸೈಲೆಂಟ್ ಆಗಿದೆಯಾ? ನೋ, ಬಿಜೆಪಿಯ ನಾಯಕರು ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಸ್ಟಾಲಿನ್ಗೆ ಸ್ಟುಪಿಡ್ ಅಂದಿದ್ದಾರೆ ಅಣ್ಣಾಮಲೈ, ಮೂರ್ಖ ಸ್ಟಾಲಿನ್ ಅಂದಿದ್ದಾರೆ ಅಣ್ಣಾಮಲೈ ಅವರು. ರೂ ಸಿಂಬಲ್ಗೆ ಕೋಕ್ ಕೊಟ್ಟಿದ್ದಕ್ಕೆ ಕಿಡಿಕಾರಿದ್ದಾರೆ. ಪೋಸ್ಟ್ ಮಾಡಿ ಅಣ್ಣಾಮಲೈ ಕೆಂಡಾಮಂಡಲವಾಗಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಅಣ್ಣಾಮಲೈ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ರೂಪಾಯಿ ಸಿಂಬಲ್ ಅನ್ನ ಜಾರಿಗೆ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ಅಂದ್ರೆ UPA ಸರ್ಕಾರ ಆದ್ರೂ ಕೂಡ ಅಲ್ಲಿ UPA ಅಥವಾ ಈಗ ಇಂಡಿಯಾ ಒಕ್ಕೂಟ ಆಗಿದೆ, ಆ ಯಾರು ನಾಯಕರು ಇದನ್ನ ವಿರೋಧ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಅಲ್ಲಿ ಪಾರ್ಟ್ನರ್ಸ್ ಇವರೆಲ್ಲ, ಅಂದ್ರೆ DMK ಕೂಡ ಇಂಡಿಯಾ ಒಕ್ಕೂಟದ ಭಾಗ ಆಗಿರೋದ್ರಿಂದ ಯಾರು ಕೂಡ ಕಾಂಗ್ರೆಸ್ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಆದ್ರೆ ಬಿಜೆಪಿಯವರು ಮಾತ್ರ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಟಾಲಿನ್ಗೆ ಸ್ಟುಪಿಡ್ ಅಂತ ಹೇಳಿದ್ದಾರೆ ಅಲ್ಲಿನ ಅಂದ್ರೆ ಬಿಜೆಪಿಯ ನಾಯಕ ಅಣ್ಣಾಮಲೈ ಅವರು. ನೋಡಿ, ಮೂರ್ಖ ಸ್ಟಾಲಿನ್ ಅಂತ ಅಂದ್ರೆ ಈ ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಕೇಂದ್ರ ಸರ್ಕಾರ ಏನೇ ವಿಚಾರವನ್ನ ಮುನ್ನೆಲೆಗೆ ತಂದರೂ ಕೂಡ ಅದನ್ನ ಬಲವಾಗಿ ವಿರೋಧಿಸ್ತಾ ಇರೋದು DMK ಸರ್ಕಾರ, ಸ್ಟಾಲಿನ್ ಅವರು. ಹಾಗಾಗಿ ಈ ವಿಚಾರ ಇದೆಯಲ್ಲ, ಇದನ್ನ ದೊಡ್ಡ ಮಟ್ಟದಲ್ಲಿನೇ ವಿರೋಧ ಮಾಡ್ತಾ ಇರೋದು ಅಣ್ಣಾಮಲೈ. DMK ಮುಖ್ಯಮಂತ್ರಿ ಇದಾರಲ್ಲ ಸ್ಟಾಲಿನ್ ಅವರು, ಅವರು ದೊಡ್ಡ ಮೂರ್ಖ ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಸಂದರ್ಭದಲ್ಲಿ ಏನು ಟ್ವೀಟ್ ಮಾಡಿದ್ದಾರೆ ಅಣ್ಣಾಮಲೈ ಅವರು. ಎಕ್ಸ್ ಖಾತೆಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಈ ರೀತಿಯಾದಂಥ ಡಿಸಿಷನ್ ಅನ್ನ ನೀವು ತೆಗೆದುಕೊಂಡ್ರಿ ಅನ್ನೋ ನಿಟ್ಟಿನಲ್ಲಿ ನೋಡಿ ಏನ್ ಟ್ವೀಟ್ ಮಾಡಿದ್ದಾರೆ ಹಾಗಾದ್ರೆ ಅಣ್ಣಾಮಲೈ ಅವರು? ಸಹಜವಾದಂಥ ಒಂದು ಪ್ರಶ್ನೆ, ಈ ನಿರ್ಧಾರ ಇದೆಯಲ್ಲ ಇದು ಮೂರ್ಖತನದಿಂದ ಕೂಡಿದೆ ಅಂತ ಹೇಳಿ. ಎಕ್ಸಾಕ್ಟ್ಲಿ ಅವರವರ ಅಭಿಪ್ರಾಯವನ್ನ ಅವರವರು ಮಂಡಿಸಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ ಯಾಕೆ ಇದನ್ನ ವಿರೋಧ ಮಾಡ್ತಾ ಇಲ್ಲ, ಅಥವಾ UPA ಗೌರ್ಮೆಂಟ್ನಲ್ಲಿ ಈ ಚಿಹ್ನೆಯನ್ನ ಜಾರಿಗೆ ತಂದಿದಾರಲ್ಲ, UPA ಗೌರ್ಮೆಂಟಲ್ಲೇ ಈ ಚಿಹ್ನೆಯನ್ನ ಜಾರಿಗೆ ತಂದರೂ ಕೂಡ ಈ ರು ಅನ್ನೋ ಚಿಹ್ನೆಯನ್ನ ಅವರೇ ಇದನ್ನ ವಿರೋಧ ಮಾಡ್ತಾ ಇಲ್ಲ. ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ರಾಜಕೀಯಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ ಅಂತ ಹೇಳಿ. ಅಂದ್ರೆ ರಾಜಕೀಯಕ್ಕಾಗಿ ವಿರೋಧ ಮಾಡಬೇಕು, ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಕೆಲವರು ಹೇಳ್ತಾ ಇರುವಂತ ಆರೋಪ. ಹಾಗಾದ್ರೆ ಮುಂದೇನು ಗಮನಿಸ್ತಾ ಹೋಗೋಣ. ಮತ್ತೊಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಇಲ್ಲಿ ಲಭ್ಯ ಆಗ್ತಾ ಇರೋದು Karnataka ಬಜೆಟ್ ಪುಸ್ತಕದಿಂದಲೂ ಕೂಡ ರೂಗಿಲ್ಲ ಸ್ಥಾನ. Karnataka ಬಜೆಟ್ ಮಂಡನೆ ಆಯಿತು, ಆ ಪುಸ್ತಕವನ್ನ ಹುಡುಕಾಡಿದ್ರೆ ಆ ಪುಸ್ತಕದಲ್ಲಿ ಎಲ್ಲೂ ಕೂಡ ರು ಅನ್ನೋ ಸಿಂಬಲ್ ಇಲ್ಲ. ಇದು Karnataka ಬಜೆಟ್ ಪುಸ್ತಕ.
ಎಲ್ಲಾದ್ರೂ ರು ಅನ್ನೋ ಸಿಂಬಲ್ ನಿಮಗೆ ಕಾಣಿಸ್ತಾ ಇದೆಯಾ? ಆದ್ರೆ ಇದಕ್ಕಿಂತ ಮುಂಚಿನ ಬಜೆಟ್ ಪುಸ್ತಕವನ್ನ ನೋಡಿದ್ರೆ ಅಲ್ಲಿ ರು ಅನ್ನೋ ಚಿಹ್ನೆ ನಮಗೆ ಕಂಡು ಬರ್ತಾ ಇತ್ತು. ಆದ್ರೆ ಈ ವರ್ಷ ಸಿಎಂ ಸಿದ್ದರಾಮಯ್ಯನವರು ಮಂಡಿಸಿದಂತ ಬಜೆಟ್ನ ಪ್ರತಿ ಇದು ಪುಸ್ತಕ ಇದು, ಇದ್ರಲ್ಲಿ ಒಂದೇ ಒಂದು ಕಡೆನೂ ಕೂಡ ರು ಅನ್ನೋ ಚಿಹ್ನೆಯೇ ಇಲ್ಲ. ಇದು ಸಹಜವಾಗಿ ಎಲ್ಲರೂ ಒಕ್ಕೂಟದಿಂದ ಇದನ್ನ ವಿರೋಧ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಇಂಡಿಯಾ ಭಾಗ ಅಂದ್ರೆ ಇಂಡಿಯಾ ಒಕ್ಕೂಟದಲ್ಲಿ ಕಾಂಗ್ರೆಸ್ ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತೆ. ಅದಾದ ನಂತರ DMK ಕೂಡ ಇದೆ. ನೋಡಿ, Karnataka ಬಜೆಟ್ ಪುಸ್ತಕದಿಂದಲೂ ಕೂಡ ರುವನ್ನ ತೆಗೆದುಹಾಕಲಾಗಿದೆ, ಇಲ್ಲ ಅಲ್ಲೂ ಬಳಸಿಲ್ಲ. ಮಾರ್ಚ್ 7ರಂದು ಬಜೆಟ್ ಮಂಡನೆ ಮಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. 196 ಪುಟಗಳಿದಾವೆ ಆ ಪುಸ್ತಕದಲ್ಲಿ, ಬಜೆಟ್ ಪ್ರತಿಯಲ್ಲಿ 196 ಪುಟಗಳಲ್ಲೂ ಕೂಡ ಒಂದೇ ಒಂದು ಕಡೆನೂ ರು ಅನ್ನೋ ಸಿಂಬಲ್ ನಿಮಗೆ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಎಸಿನು ರಾಜ್ಯದ ಬಜೆಟ್ ಪುಸ್ತಕದಲ್ಲಿ ರು ಅನ್ನೋ ಸಿಂಬಲ್ ಇಲ್ಲ. ಹಾಗಾದ್ರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಅವರು ಕೂಡ ಬಜೆಟ್ ಮಂಡನೆ ಮಾಡಿದ್ರು. ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿದ್ರು. ಆ ಪುಸ್ತಕದಲ್ಲಿ ರು ಅನ್ನೋ ಸಿಂಬಲ್ ಇತ್ತ? ಇಲ್ಲ, ಅವರು ಕೂಡ ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ. ಕೇಂದ್ರದ ಬಜೆಟ್ ಪುಸ್ತಕದಲ್ಲೂ ಇಲ್ಲ ರು ಸಿಂಬಲ್. ಫೆಬ್ರವರಿ 1ರಂದು ಬಜೆಟ್ ಮಂಡಿಸಿದ್ರು ನಿರ್ಮಲಾ ಸೀತಾರಾಮನ್ ಅವರು. ಕೇಂದ್ರ ಬಜೆಟ್ PDF ನಲ್ಲಿ ಯಾವುದೇ ರೀತಿಯಾದಂಥ ರು ಸಿಂಬಲ್ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಎಸ್ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಇದು ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿದ್ರಲ್ಲ, ಫೆಬ್ರವರಿ 1ರಂದು ಬಜೆಟ್ ಅನ್ನ ಮಂಡನೆ ಮಾಡಿದ್ರಲ್ಲ, ಅದರ ಪ್ರತಿ ಮೇಲ್ಪ್ರತಿ ಇದು. ಎಲ್ಲೂ ಕೂಡ ರು ಸಿಂಬಲ್ ಕಾಣಿಸ್ತಾ ಇಲ್ಲ. ಇದಕ್ಕಿಂತ ಮೊದಲು ಪ್ರತಿ ವರ್ಷ ಏನು ಬಜೆಟ್ ಮಂಡನೆ ಆಗುತ್ತಲ್ಲ, ಪ್ರತಿ ಬಾರಿಯೂ ಕೂಡ ರು ಸಿಂಬಲ್ ಇದ್ದೇ ಇರ್ತಿತ್ತು. ಆದರೆ ಬಿಜೆಪಿ ಕೇಂದ್ರ ಸರ್ಕಾರವೂ ಕೂಡ ಈ ಬಾರಿ ನಿರ್ಲಕ್ಷ್ಯ ಮಾಡಿದೆ. ಹಾಗಾದ್ರೆ ಯಾಕೆ ಒಂದು ಕಡೆ DMK ಇದನ್ನ ನಿರ್ಲಕ್ಷಿಸಿದ್ದು, ಆ ರು ಅನ್ನೋದನ್ನ ತೆಗೆದು ತಮಿಳಿನ ರು ಅನ್ನ ಬಳಸಿದ್ದಕ್ಕೆ ಇಷ್ಟೊಂದು ಚರ್ಚೆ ಆಗ್ತಾ ಇದೆ. ಆದ್ರೆ ಕೇಂದ್ರ ಸರ್ಕಾರವೇ ಇದನ್ನ ನಿರ್ಲಕ್ಷಿಸಿದೆ. ಆ ಸಂದರ್ಭದಲ್ಲಿ ಯಾರೂ ಕೂಡ ಇದರ ಬಗ್ಗೆ ತುಟ್ಟಿಕ್ ಪಿಟ್ಟಿಕ್ ಅಂದಿಲ್ಲ. ಸಹಜವಾಗಿ ಮೂಡುತ್ತೆ, ಎಲ್ಲ ಕಡೆಯೂ ಕೂಡ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕೇಂದ್ರ ಸರ್ಕಾರವೇ ಇದನ್ನ ನಿರ್ಲಕ್ಷ್ಯ ಮಾಡಿದೆ. ಇಲ್ಲಿ DMK ಸರ್ಕಾರ ನಿರ್ಲಕ್ಷ್ಯ ಮಾಡಿರೋದ್ರಲ್ಲಿ ಯಾಕಿಷ್ಟೊಂದು ಚರ್ಚೆ ಆಗ್ತಾ ಇದೆ, ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಏನು ಸಮಸ್ಯೆ ಆಗಿಬಿಡ್ತು ಅನ್ನೋದು. ಅದರಲ್ಲೂ DMK ಅವರು ಹಿಂದಿ ಹೇರಿಕೆ ನಾವು ಸಹಿಸೋದಿಲ್ಲ ಅಂತ ಹೇಳಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆ ವಿಚಾರ ಬೇರೆ ಆಗುತ್ತೆ. ಅದನ್ನೇ ಹಿಡ್ಕೊಂಡು ಇಲ್ಲಿ ರೂವನ್ನ ತೆಗೆದು ಹಾಕಿದ್ದಾರೆ, ತಮಿಳಿನ ರೂವನ್ನ ಬಳಸಿದ್ದಾರೆ ಅನ್ನೋದು ಇಲ್ಲಿನ ಒಂದು ಅಂದ್ರೆ ಬಿಜೆಪಿ ನಾಯಕರು ಹೇಳ್ತಾ ಇರುವಂತ ಮಾತು. ಹಾಗಾದ್ರೆ ಈಗ ಏನ್ ಹೇಳ್ತಾರೆ ಬಿಜೆಪಿ ನಾಯಕರು? ತಮ್ಮದೇ ಕೇಂದ್ರ ಸರ್ಕಾರ ಮಂಡಿಸಿದಂತ ಬಜೆಟ್ ಪ್ರತಿಯಲ್ಲಿ PDF ನಲ್ಲಿ ಎಲ್ಲೂ ಕೂಡ ರು ಅನ್ನೋದು ಕಂಡು ಬಂದಿಲ್ಲ. ಹಾಗಾದ್ರೆ ಅವರು ಕೂಡ ನಿರ್ಲಕ್ಷ್ಯ ಮಾಡಿದ್ರ? ಒಟ್ಟಾರೆ ಇಲ್ಲಿ ಜನಸಾಮಾನ್ಯರ ಬಾಯಲ್ಲಿ ಬರ್ತಾ ಇರುವಂತ ಮಾತು, ಎಲ್ಲರೂ ರಾಜಕಾರಣಿಗಳೇ, ಅವರಿಗವರಿಗೆ ಬೇಕಾದಂತ ರಾಜಕಾರಣವನ್ನ ಅವ್ರವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ.